ಹಲೋ ಸ್ನೇಹಿತರೆ, welcome back to Shubha channel. ನಾಳೆ ಭಾನುವಾರ ಮೋಹಿನಿ ಏಕಾದಶಿ ಬಂದಿದೆ. ಏಕಾದಶಿ ದಿನ ನಾವು ಸ್ನಾನ ಮಾಡೋ ನೀರಿಗೆ ಯಾವ ಮೂರು ವಸ್ತುಗಳನ್ನು ಮಿಕ್ಸ್ ಮಾಡಬೇಕು, ಇನ್ನು ನಮಗೆ ಏಕಾದಶಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಇನ್ನು ಯಾವ ಯೋಗಗಳಲ್ಲಿ ನಮಗೆ ಈ ಸಾರಿ ಬಂದಿರುವಂಥ ಮೋಹಿನಿ ಏಕಾದಶಿ ಬಂದಿದೆ ಅಂತ ಪೂರ್ಣ ವಿವರವಾಗಿ ನಾನು ಹನ್ನೆರಡು ವರ್ಷಗಳ ನಂತರ ಮೋಹಿನಿ ಏಕಾದಶಿ ಎಂದು ಅನೇಕ ಶುಭ ಯೋಗಗಳು ಕೂಡ ರೂಪುಗೊಳ್ತವೆ. ಅವು ಯಾವುವು ಅನ್ನೋದಾದರೆ ದ್ವಿಪುಷ್ಕರ ಯೋಗ, ಸರ್ವಾರ್ಥ ಸಿದ್ಧಿ ಯೋಗ, ಅಮೃತ ಸಿದ್ಧಿ ಯೋಗ ಮತ್ತು ಶುಕ್ರಾದಿತ್ಯ ಯೋಗ, ರಾಜಭಂಗ ಯೋಗ ಮತ್ತು ಲಕ್ಷ್ಮೀ ನಾರಾಯಣ ಯೋಗಗಳು. ಇಷ್ಟು ಯೋಗಗಳು ಈ ಸಾರಿ ನಮಗೆ ಮೋಹಿನಿ ಏಕಾದಶಿಯ ದಿನದಂದು ಬಂದಿದೆ. ಹಿಂದೂ ಗ್ರಂಥಗಳ ಪ್ರಕಾರ ವಿಷ್ಣು ಧರ್ಮವನ್ನು ರಕ್ಷಿಸಲು ಅನೇಕ ಅವತಾರಗಳನ್ನು ತಾಳಿದನು ಎಂಬುದು ತಿಳಿದಿರುವ ವಿಚಾರ. ಅದರಲ್ಲಿ ಪ್ರಪಂಚದ ಕಲ್ಯಾಣಕ್ಕಾಗಿ ಮೋಹಿನಿ ಅವತಾರ ತಾಳಿದ್ದು ಬಹಳನೇ ವಿಶೇಷ ಅಂತಲೇ ಹೇಳ್ಬೋದು. ಮೋಹಿನಿ ಏಕಾದಶಿ ಉಪವಾಸವನ್ನು ಪ್ರತಿ ವರ್ಷ ವೈಶಾಖ ಮಾಸ ಶುಕ್ಲ ಪಕ್ಷದ ಏಕಾದಶಿ ಎಂದು ಆಚರಿಸಲಾಗುತ್ತೆ. ಈ ದಿನ ಯಾರು ಉಪವಾಸವನ್ನು ಮಾಡ್ತಾರೋ ಅವರು ಮೋಹವನ್ನು ತೊರೆದು ಜೀವನದಲ್ಲಿ ಯಶಸ್ಸನ್ನು ಗಳಿಸ್ತಾರೆ ಎಂದು ಹೇಳಲಾಗುತ್ತೆ. ಈ ಏಕಾದಶಿ ಎಂದು ವಿಷ್ಣು ಭಕ್ತರು ಉಪವಾಸವನ್ನು ಆಚರಿಸಿ ಭಕ್ತಿಯಿಂದ ಶ್ರೀಹರಿಯ ಆಶೀರ್ವಾದವನ್ನು ಕೂಡ ಬೇಡ್ತಾರೆ. ಇನ್ನು ಈ ವರ್ಷ ಮೋಹಿನಿ ಏಕಾದಶಿ ಉಪವಾಸವನ್ನು ಮೇ ಹತ್ತೊಂಬತ್ತರ ಭಾನುವಾರ ಆಚರಿಸಲಾಗುತ್ತೆ. ವೈಶಾಖ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿ ನಮಗೆ ಮೇ ಹದಿನೆಂಟನೇ ತಾರೀಕರಿಂದ ಬೆಳಗ್ಗೆ ಹನ್ನೊಂದು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಪ್ರಾರಂಭ ಆಗಿ ನೆಕ್ಸ್ಟ್ ಡೇ ಅಂದರೆ ಭಾನುವಾರ ಮೇ ಹತ್ತೊಂಬತ್ತನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ಐವತ್ತು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಹಾಗಾಗಿ ನಾವು ಮೋಹಿನಿ ಏಕಾದಶಿನ ಪೂಜಾ ಮುಹೂರ್ತ ಅನ್ನೋದಾದರೆ ಭಾನುವಾರ ಬೆಳಗ್ಗೆ ಏಳು ಗಂಟೆ ಹತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೆಂಟು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ನಾವು ನಾಳೆ ಏಕಾದಶಿಯ ದಿನ ಸ್ನಾನ ಮಾಡೋ ನೀರಿಗೆ ಯಾವ ವಸ್ತುಗಳನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕು ಅನ್ನೋದಾದರೆ ನಾಳೆ ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ಎದ್ದು ಸ್ನಾನವನ್ನು ಮಾಡಿ ಪೂಜೆ ಮಾಡ್ಕೊಬೇಕಾಗತ್ತೆ. ಹಾಗಾಗಿ ಸ್ನಾನ ಮಾಡೋ ನೀರಿಗೆ ಸ್ವಲ್ಪ ಪಚ್ಚ ಕರ್ಪೂರವನ್ನು ನೀವು ಮಿಕ್ಸ್ ಮಾಡಬೇಕಾಗತ್ತೆ. ಇದು ಎಲ್ಲ ಪೂಜಾ ಸ್ಟೋರ್ಗಳಲ್ಲೂ ಕೂಡ ಸಿಗುತ್ತೆ, ಹಾಗೆಯೇ ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಹಾಗಾಗಿ ಪಚ್ಚ ಕರ್ಪೂರ ಸ್ವಲ್ಪ ಮೂರು ಚಿಟಿಕೆ ಆಗಷ್ಟು ಅರಿಶಿಣದ ಪುಡಿಯನ್ನು, ದೇವ್ರ ಮನೇಲಿರುವಂಥ ಅರಿಶಿಣದ ಪುಡಿಯನ್ನು ನಾವು ಮೂರು ಚಿಟಿಕೆ ಆಗಷ್ಟು ಸ್ನಾನದ ನೀರಿಗೆ ಮಿಕ್ಸ್ ಮಾಡಬೇಕಾಗತ್ತೆ. ಅರಳಿ ಎಲೆ ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಮರದಿಂದ ಕೀಳಕ್ಕೆ ಹೋಗಬೇಡಿ. ಕೆಳಗಡೆ ಬಿದ್ದಿರುವಂಥ ಎಲೆನ ನೀವು ಅದನ್ನು ನೀಟಾಗಿ ತೊಳ್ಕೊಂಡು ಕ್ಲೀನ್ ಮಾಡಿಕೊಂಡು ನೀವು ಬಕೆಟ್ ಸ್ನಾನ ಮಾಡೋ ನೀರಿಗೆ ನೀವು ಅದನ್ನು ಅರಳಿ ಎಲೆಯನ್ನು ಹಾಕಿ ಒಂದು ಐದು ನಿಮಿಷಗಳ ನಂತರ ನೀವು ಸ್ನಾನ ಮಾಡಬೇಕಾಗತ್ತೆ. ಅರಳಿ ಎಲೆನೂ ಅಷ್ಟೇ ಇವತ್ತೇ ತೊಗೊಂಬಂದು ನೀವು ಇಟ್ಕೊಂಡ್ರೆ ನಾಳೆ ಬೆಳಗ್ಗೆ ಸ್ನಾನ ಮಾಡೋದಕ್ಕೆ ಸರಿ ಹೋಗುತ್ತೆ.
ಇನ್ನು ಅರಳಿ ಮರದಲ್ಲಿ ಲಕ್ಷ್ಮೀ ನಾರಾಯಣರು ಶ್ರೀ ಹರಿ ವಾಸವಾಗಿರ್ತಾನೆ. ಹಾಗಾಗಿ ಅರಳಿ ಎಲೆಯನ್ನು ನಾವು ಆ ಬಕೆಟ್ ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ನಮ್ಮ ಏಳೇಳು ಜನ್ಮಗಳ ಪಾಪಗಳು ಕೂಡ ತೊಲಗಿ ಹೋಗುತ್ತೆ. ಇನ್ನು ನದಿ ಸ್ನಾನದಷ್ಟೇ ಪುಣ್ಯ ಫಲ ಕೂಡ ದೊರೆಯುತ್ತೆ. ನಂತರ ದೇವ್ರ ಮನೆಯೆಲ್ಲ ನೀವು ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಕ್ಲೀನ್ ಮಾಡಿಕೊಂಡು ವಿಷ್ಣು ಫೋಟೋ, ಮಹಾಲಕ್ಷ್ಮಿ ಫೋಟೋ ಇತ್ತು ಅಂದರೆ ಫೋಟೋಗೂ ಕೂಡ ಅರ್ಶಿನ ಕುಂಕುಮ ಹೂಗಳಿಂದ ಅಲಂಕಾರ ಮಾಡಿ ನೀವು ಈ ದಿನ ನೀವು ಸಂಕಲ್ಪವನ್ನು ಮಾಡ್ಕೊಬೇಕು. ಅಕ್ಷತೆ ಮತ್ತು ಹೂವನ್ನು ಕೈಯಲ್ಲಿಟ್ಕೊಂಡು ನೀವು ಸಂಕಲ್ಪ ಮಾಡ್ಕೋಬೇಕು. ನಿಮಗೇನು ಕೆಲಸ ಆಗಬೇಕು ಅಂತ ಇರುತ್ತೋ ಅದನ್ನು ನೀವು ಈ ದಿನ ನಾನು ಈ ಕೆಲಸ ಆಗಬೇಕು, ನಾನು ಇಡೀ ದಿನ ಉಪವಾಸವಿರ್ತೀನಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ಅಕ್ಷತೆ ಮತ್ತು ಹೂವನ್ನು ನೀವು ವಿಷ್ಣುವಿನ ಹತ್ತಿರ ಅಂದರೆ ಮಹಾಲಕ್ಷ್ಮಿಯ ಪಾದಕ್ಕೆ ನೀವು ಸಮರ್ಪಣೆ ಮಾಡಬೇಕಾಗತ್ತೆ. ಥರ ಮಹಾಲಕ್ಷ್ಮಿ ಫೋಟೋ ಮುಂದೆ ಅಥವಾ ವಿಗ್ರಹದ ಮುಂದೆ ನೀವು ವಿಗ್ರಹ ಇತ್ತು ಅಂದರೆ ಪಂಚಾಮೃತದ ಅಭಿಷೇಕ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಫೋಟೋ ಇತ್ತು ಅಂತಂದರೆ ಫೋಟೋದ ಎರಡೂ ಕಡೆ ತುಪ್ಪದ ದೀಪಗಳನ್ನು ಹಚ್ಚಿ ನೀವು ದೇವ್ರ ಮನೇಲಿ ಒಂದು ಮಣೆ ಅಥವಾ ಚಾಪೆ ಮೇಲೆ ಕೂತ್ಕೊಂಡು ಈ ಮಂತ್ರವನ್ನು ನೀವು ನೂರ ಎಂಟು ಸಾರಿ ಹೇಳ್ಕೊಬೇಕಾಗತ್ತೆ. ಮಂತ್ರ ಯಾವುದು ಅನ್ನೋದಾದರೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ನೀವು ನೂರ ಎಂಟು ಸಾರಿ ಜಪಮಾಲೆ ಇಟ್ಕೊಂಡು ನೀವು ನೂರ ಎಂಟು ಸಾರಿ ಹೇಳ್ಕೊಬೇಕಾಗತ್ತೆ. ಇನ್ನು ವಿಷ್ಣು ಸಹಸ್ರನಾಮ ಕೂಡ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಶ್ರೀ ಹರಿಗೆ ಪಂಚಾಮೃತ ಮತ್ತು ತುಳಸಿ ಎಲೆಗಳನ್ನು ಅರ್ಪಿಸಿ ಆರತಿ ಮಾಡಿ ಪೂಜೆಯನ್ನು ನಾವು ಸಮಾಪ್ತಿ ಮಾಡಬೇಕಾಗತ್ತೆ. ಇನ್ನು ಮರುದಿನ ದ್ವಾದಶಿ ತಿಥಿಯಂದು ನಾವು ಪೂಜೆ ಮಾಡಿ ಉಪವಾಸವನ್ನು ಕೊನೆಗೊಳ್ಳಬೇಕಾಗತ್ತೆ. ಇನ್ನು ಈ ಏಕಾದಶಿ ಉಪವಾಸ ಮಹತ್ವವನ್ನು ಕೂಡ ಪದ್ಮ ಪುರಾಣಗಳಲ್ಲಿ, ವಿಷ್ಣು ಪುರಾಣಗಳಲ್ಲಿ ಕೂಡ ವಿವರಿಸಲಾಗುತ್ತೆ. ಇನ್ನು ಮೋಹಿನಿ ಏಕಾದಶಿ ಉಪವಾಸವನ್ನು ಆಚರಿಸುವ ಮೂಲಕ ವಿಷ್ಣು ಪರಮಾತ್ಮನನ್ನು ಗ್ರಹ ಕೂಡ ಪಡಿಬೋದು. ಹಾಗಾಗಿ ನೋಡಿದ್ರಲ್ಲ ಸ್ನೇಹಿತರೆ, ಮೋಹಿನಿ ಏಕಾದಶಿ, ಅದರಲ್ಲೂ ನಾಳೆ ನಮಗೆ ಮೋಹಿನಿ ಏಕಾದಶಿ ದಿನ ನಾವು ಯಾವ ರೀತಿಯಾಗಿ ಪೂಜೆ ಮಾಡಬೇಕು, ಇನ್ನು ಎಷ್ಟು ಶುಭ ಯೋಗಗಳು ರೂಪುಗೊಳ್ತಾ ಇದೆ, ಅದ್ರ ಜೊತೆ ನಾವು ಸ್ನಾನ ಮಾಡೋ ನೀರಿಗೆ ಯಾವ ವಸ್ತುಗಳನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕು ಅಂತ ಎಲ್ಲ ವಿವರವನ್ನು ಪೂರ್ತಿಯಾಗಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.